Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಿದ್ರಿ, ಶಾರ್ಟ್ ವಿಡಿಯೋನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಬೇಕು, ಯಾವಾಗ ವ್ಯೂಸ್ ಬರುತ್ತೆ, ಯಾವ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ವ್ಯೂಸ್ ಬರುತ್ತೆ, ಪ್ರತಿಯೊಂದನ್ನು ಕೇಳ್ತಾ ಇದ್ರಿ. ಸೊ ಇನ್ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವಾಗ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ವ್ಯೂಸ್ ಜಾಸ್ತಿ ಬರುತ್ತೆ, ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಯಾವ ಸಾಂಗ್ಸ್ನ ಯೂಸ್ ಮಾಡಬೇಕು, ಯಾವ ಸಾಂಗ್ಸ್ನ ಯೂಸ್ ಮಾಡಬಾರ್ದು, ಇದರಿಂದ ನಮಗೆ ಕಾಪಿರೈಟ್ಸ್ ಬರುತ್ತಾ ಇಲ್ವಾ ಅಂತ ಹೇಳಿ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೊಂದು ವಿಡಿಯೋ ನೋಡಿದ್ರೆ ಸಾಕು, ನೀವು ಆರಾಮಾಗಿ ಶಾರ್ಟಿಂದ ವ್ಯೂಸ್ನ ಪಡ್ಕೋಬೋದು. ನಾನು ಕೂಡ ಶಾರ್ಟ್ನ ಅಪ್ಲೋಡ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ 500 ಅಥವಾ 1000 ವ್ಯೂಸ್ ಬರ್ತಾ ಇತ್ತು ಅಷ್ಟೇ. ಇವಾಗ ನಾನು ಯಾವುದೇ ಆದಂಥ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ 200K, 300K ಈ ರೀತಿನೇ ವ್ಯೂಸ್ ಬರೋವಂಥದ್ದು. ಯಾಕಂದರೆ ನಾನು ಲೈವ್ ಪ್ರೂಫ್ ತೋರಿಸ್ತೀನಿ. ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊತಾ ಇದ್ದೀನಿ ಫಸ್ಟು. ನೀವು ನೋಡ್ತಾ ಇರ್ಬೋದು, ನಾನು ಚಾನಲ್ ಓಪನ್ ಮಾಡಿದ್ದು July 2, 2024. ಈ ಮಂತ್ ಕೂಡ ಜುಲೈ, ಜಸ್ಟ್ 1 ಇಯರ್ ಆಗಿದೆ. 1 ಇಯರಲ್ಲಿ ನನ್ನ ಕಂಪ್ಲೀಟ್ ವ್ಯೂಸ್ ಬಂದು, ಲಾಂಗ್ ವಿಡಿಯೋ ಆಗಿರ್ಬೋದು, ಶಾರ್ಟ್ ವಿಡಿಯೋ ಆಗಿರ್ಬೋದು, ಕಂಪ್ಲೀಟ್ ವ್ಯೂಸ್ ಬಂದು ನೋಡ್ತಾ ಇರ್ಬೋದು, 21M views complete ಮಾಡಿದ್ದೀನಿ ಜಸ್ಟ್ ಫಾರ್ ಶಾರ್ಟ್ ವಿಡಿಯೋಯಿಂದ. ಲಾಂಗ್ ವಿಡಿಯೋಯಿಂದ ಕಡಿಮೆ ವ್ಯೂಸೇ ಬಂದಿರೋವಂಥದ್ದು, ಬಟ್ ಶಾರ್ಟಿಂದನೇ ನಾನು monetization on ಮಾಡ್ಕೊಂಡಿದ್ದು. ಸೊ ಬರೀ 2 months ನಾನು ಹೇಗೆ 10M ವ್ಯೂಸ್ನ ಕಂಪ್ಲೀಟ್ ಮಾಡಿದೆ ಅನ್ನೋದನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು ಯೂಸ್ ಮಾಡಿರೋ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ನೀವು ಯೂಸ್ ಮಾಡಿಕೊಂಡು ನೀವು ಕೂಡ ಶಾರ್ಟ್ನ ಅಪ್ಲೋಡ್ ಮಾಡಿ ಬೇಗ monetization on ಮಾಡಿಕೊಂಡು ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಲೈವ್ ಪ್ರೂಫ್ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಬರೀ 880, 1000, 1700, 900, 652, 1400 ಈ ರೀತಿ ವ್ಯೂಸ್ ಬಂದಿದ್ದು ಸ್ಟಾರ್ಟಿಂಗ್ ವಿಡಿಯೋಗಳಲ್ಲಿ. ನೋಡಿ, ಲೈವ್ ಪ್ರೂಫ್ ಇದೆ. ನಾನು 4 monthsವರೆಗೂ ಇದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ. ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂತ ಗೊತ್ತಿಲ್ಲದೆ. ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ವ್ಯೂಸ್ ಇದೆ. ಅದಾದಮೇಲೆ ನಾನೇ ಒಂದು ದಾರಿನ ಕಂಡುಕೊಂಡೆ, ಯಾವ ರೀತಿ ಶಾರ್ಟ್ನ ಅಪ್ಲೋಡ್ ಮಾಡಬೇಕು, ಯಾವಾಗ ಅಪ್ಲೋಡ್ ಮಾಡಬೇಕು, ಯಾವಾಗ ಅಪ್ಲೋಡ್ ಮಾಡಿದ್ರೆ ಜನ ಜಾಸ್ತಿ ನೋಡ್ತಾರೆ, ಯಾವಾಗ ಅಪ್ಲೋಡ್ ಮಾಡಿದ್ರೆ ನಮ್ಮ ವೀಡಿಯೋ ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ ಅಂತ ಹೇಳಿ ನಾನೆಲ್ಲ ತಿಳ್ಕೊಂಡು ನಾನು ವೀಡಿಯೋನ ಅಪ್ಲೋಡ್ ಮಾಡಿದಾಗ ಬಂದಿರೋಂಥ ವ್ಯೂಸ್ನು ಕೂಡ ನಾನು ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಿದೆ ಅಂತ ಕಾಣಿಸುತ್ತೆ ಅನ್ಕೊತೀನಿ. ಬೇಕಾದ್ರೆ ಸ್ಕ್ರೀನ್ ರೆಕಾರ್ಡ್ನ ಇಲ್ಲಿ ಶೇರ್ ಮಾಡ್ತೀನಿ. ಅದನ್ನೆಲ್ಲ ತಿಳ್ಕೊಂಡು ನಾನು ಜಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ ಅಷ್ಟೇ. ತಿಳ್ಕೊಂಡು ನಾನು ಸ್ಟಾರ್ಟಿಂಗಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ವ್ಯೂಸ್ ಇದೆ ಒಂದೇ ವಿಡಿಯೋಗೆ.
49,85,000 ಅಂದರೆ 50 ಲ್ಯಾಕ್ ವ್ಯೂಸು ನನಗೆ ಒಂದೇ ವಿಡಿಯೋದಲ್ಲಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ನಾನು ಸ್ಕ್ರೀನ್ ರೆಕಾರ್ಡ್ ಕೂಡ ಹಾಕ್ತೀನಿ, ನೋಡ್ಬೋದು. ಒಂದೇ ವಿಡಿಯೋದಲ್ಲಿ ನನಗೆ 4.1K subscriber ಆಗಿದ್ದಾರೆ ನೋಡಿ. ಒಂದೇ ವಿಡಿಯೋ ಮುಖಾಂತರ ಮಾನಿಟೈಸೇಷನ್ ಬೇಕಾಗಿರೋ ಎಲ್ಲ ಟಾಸ್ಕನ್ನು ಕೂಡ ಕಂಪ್ಲೀಟ್ ಮಾಡಿಬಿಟ್ಟಿದ್ದೆ. ಇದರಿಂದ ನಾನು ಏನು ಹೇಳ್ತೀನಿ ಅಂದರೆ, ನಾನು ಅಪ್ಲೋಡ್ ಮಾಡೋ ರೀತಿನೇ ನೀವು ಕೂಡ ವಿಡಿಯೋ ಅಪ್ಲೋಡ್ ಮಾಡಿ, ನೀವು ಕೂಡ ಬೇಗನೆ ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಶಾರ್ಟ್ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಅರ್ನಿಂಗ್ ಆಗಿರ್ಬೋದು, monetization on ಮಾಡ್ಕೊಳ್ಳೋಕ್ಕಾಗಿರ್ಬೋದು, ನಮ್ಮ ಚಾನಲ್ ಗ್ರೋ ಆಗಿರ್ಬೋದು, ಪ್ರತಿಯೊಂದಕ್ಕೂ ಶಾರ್ಟ್ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಶಾರ್ಟ್ನ ಯಾರು ನೆಗ್ಲೆಕ್ಟ್ ಮಾಡಬೇಡಿ. ಪ್ರತಿದಿನ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಬನ್ನಿ. ಶಾರ್ಟಿಂದ ವ್ಯೂಸ್ ಜಾಸ್ತಿ ಆಗುತ್ತೆ, ಶಾರ್ಟಿಂದ ಯೂಸಸ್ ಜಾಸ್ತಿ ಇದೆ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಸಣ್ಣ ಸಣ್ಣ ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಅಥವಾ ಮಾನಿಟೈಸೇಷನ್ ಆಗದೆ ಇರೋರು ಯಾರೆಲ್ಲ ಇದ್ದೀರಾ, ಅವರೆಲ್ಲ ಫಸ್ಟ್ ಶಾರ್ಟ್ಗೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದು ಹೇಗೆ ಅಪ್ಲೋಡ್ ಮಾಡೋದು, ಯಾವಾಗ ಅಪ್ಲೋಡ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಓಕೆನಾ? ಫಸ್ಟು ನೀವೇನಾದರೂ ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅನ್ನೋದಾದರೆ, ನೀವು ಕ್ರೋಮ್ ಮೂಲಕ ಬೇಕಾದರೂ ಅಪ್ಲೋಡ್ ಮಾಡ್ಬೋದು, YT studio ಮೂಲಕ ಬೇಕಾದರೂ ಅಪ್ಲೋಡ್ ಮಾಡ್ಬೋದು, ಅಥವಾ ಯೂಟ್ಯೂಬ್ ಮೂಲಕ ಬೇಕಾದರೂ ಅಪ್ಲೋಡ್ ಮಾಡ್ಬೋದು. ಬಟ್ ನೀವು ಅಪ್ಲೋಡ್ ಮಾಡೋ ವಿಡಿಯೋ ಜನಕ್ಕೆ ಅಟ್ರಾಕ್ಟಿವ್ ಆಗಿರಬೇಕು ಅಂದರೆ ನೀವು ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ನ ಯೂಸ್ ಮಾಡ್ಕೊಳ್ಳಿ. ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ನ ಯೂಸ್ ಮಾಡಿದಷ್ಟು ತುಂಬ ಜನ ಆ ಸಾಂಗ್ಸ್ ಬಗ್ಗೆ ಸರ್ಚ್ ಮಾಡ್ತಿರ್ತಾರೆ. ಅವರಿಗೆಲ್ಲ ನಿಮ್ಮ ವಿಡಿಯೋ ರೆಕಮೆಂಡೇಷನಲ್ಲಿ ಹೋಗುತ್ತೆ. ಇದರಿಂದ ನಿಮ್ಮ ವ್ಯೂಸ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ನ ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವೇನಾದರೂ ವಾಯ್ಸ್ ಓವರ್ ಕೊಡ್ತೀರೋ ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಕೂಡ ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ನೇ ಕೊಟ್ಕೊಳ್ಳಿ. ಅದಾದಮೇಲೆ ಹ್ಯಾಶ್ಟ್ಯಾಗ್ಸ್, ಇದಂತೂ ಮಿಸ್ ಮಾಡಲೇಬೇಡಿ. ಹ್ಯಾಶ್ಟ್ಯಾಗ್ಸಿಂದನೂ ಕೂಡ ನಿಮ್ಮ ವಿಡಿಯೋ ವೈರಲ್ ಆಗುತ್ತೆ. ಹಂಗನ್ಬಿಟ್ಟು ನೀವು ಜಾಸ್ತಿ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಬೇಡಿ. ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರೋ 5ರಿಂದ 10 ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ ಸಾಕು. ಅದಾದಮೇಲೆ ಟೈಟಲ್ ಸಿಂಪಲ್ ಆಗಿ ಒಂದು ಲೈನಲ್ಲಿ ಇದ್ರೆ ಸಾಕು. ಜಾಸ್ತಿ ಟೈಟಲ್ನ ಹಾಕಿ ಒಂಥರ ಗಲಿಬಿಲಿ ಮಾಡಬೇಡಿ. ಸಿಂಪಲ್ ಆಗಿ ಒಂದು ಲೈನಲ್ಲಿ ಬರೀರಿ, ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರೋ ಟೈಟಲ್ನ ಹಾಕಿ. ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲೂ ಕೂಡ ನೀವು ಟೈಟಲಲ್ಲಿ ಏನು ಹಾಕಿರ್ತೀರೋ ಅದನ್ನೇ ಹಾಕಿ, ಟ್ಯಾಗ್ಸ್ಗಳು ಹಾಕಿ. ಲೈಕ್ ತುಂಬ ಫೇಮಸ್ ಇರೋ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಿ. ನೀವೇನಾದ್ರು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ ಅಂದರೆ #YouTube, #YouTuber, #Kannada, #KannadaYouTuber, #song, ಈ ರೀತಿ ಟ್ರೆಂಡಿಂಗಲ್ಲಿರುವಂಥ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಿ. ಇದರಿಂದ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ, ಓಕೆನಾ? ಅದಾದಮೇಲೆ ಮೇನ್ ಬಂದು ಫಸ್ಟೇ ಯಾವುದಕ್ಕೂ ಪಬ್ಲಿಕಲ್ಲಿ ಇಡಬೇಡಿ. ಫಸ್ಟು ವಿಡಿಯೋನ ಅನ್ಲಿಸ್ಟ್ಗೆ ಹಾಕೊಳ್ಳಿ, ಓಕೆನಾ? ಅದಾದಮೇಲೆ ಅನ್ಲಿಸ್ಟ್ಗೆ ಹಾಕಿ. ಅದಾದಮೇಲೆ ವಿಡಿಯೋ ಅಪ್ಲೋಡಿಂಗ್ ಟೈಮಿಂಗ್ಸ್, ಇದನ್ನ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ. ಈ ರೀತಿ ಕನ್ಫ್ಯೂಷನ್ ಆಗಬೇಡಿ. ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಅದರದ್ದೇ ಆದಂಥ ಟೈಮಿಂಗ್ಸ್ಗಳಿರುತ್ತೆ, ಓಕೆನಾ? ಸೊ ಆ ಥರ ಟೈಮಿಂಗ್ಸ್ಗಳಲ್ಲೇ ವಿಡಿಯೋನ ಅಪ್ಲೋಡ್ ಮಾಡಿ. ಇವಾಗ ನೀವು ಶಾರ್ಟ್ ವಿಡಿಯೋನ ಡೈಲಿ 2 ಅಪ್ಲೋಡ್ ಮಾಡ್ತೀರಾ ಅಂದರೆ ಬೆಳಗ್ಗೆ 9:30ಯಿಂದ 10:30 ಒಳಗಡೆ ಒಂದು ಅಪ್ಲೋಡ್ ಮಾಡಿಬಿಡಿ. ನೆಕ್ಸ್ಟ್ 3 ಓ ಕ್ಲಾಕಿಂದ 5 ಓ ಕ್ಲಾಕ್ ಒಳಗಡೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ. ಅದೇ 3 ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅಂದರೆ 9 o'clock ಒಂದು ಅಪ್ಲೋಡ್ ಮಾಡಿ, 1 o'clock ಒಂದು ಅಪ್ಲೋಡ್ ಮಾಡಿ, 5 o'clock ಒಂದು ಅಪ್ಲೋಡ್ ಮಾಡಿ. ನೀವು ಒಂದು ವಿಡಿಯೋಯಿಂದ ಇನ್ನೊಂದು ವಿಡಿಯೋಗೆ ಅಪ್ಲೋಡ್ ಮಾಡೋ ಟೈಮಿಂಗ್ ಗ್ಯಾಪ್ ಏನಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Back to back, back to back ಒಂದೇ ಸಲ 5 ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ರೆ ಅಲ್ಲಿ ವ್ಯೂಸ್ ಬರೋದಿಲ್ಲ. ನಿಮ್ಮ ಒಂದು ವಿಡಿಯೋಯಿಂದ ಇನ್ನೊಂದು ವಿಡಿಯೋಗೆ ಟೈಮಿಂಗ್ ಗ್ಯಾಪ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಟೈಮ್ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಿ, ಓಕೆನಾ? ಸೊ ಬೆಸ್ಟ್ ಟೈಮಿಂಗ್ಸ್ ಅಂದರೆ 10:30ಯಿಂದ 11 o'clock ಒಳಗಡೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿಬಿಡಿ. ಸೊ ಒನ್ ಡೇ ಪೂರ ನಿಮ್ಮ ವಿಡಿಯೋ ಎಲ್ಲ ಜನಕ್ಕೂ ತಲುಪ್ತಾ ಹೋಗುತ್ತೆ. ಈ ರೀತಿ ನೀವು ಪ್ರತಿನಿತ್ಯ ಮಾಡೋದ್ರಿಂದ ಯಾವುದಾದ್ರೂ ಒಂದು ವಿಡಿಯೋ ಖಂಡಿತ ನಿಮ್ಮ ಚಾನಲಲ್ಲಿ ಗ್ರೋ ಕಾಣುತ್ತೆ. ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತೀನಿ ನೋಡಿ, ಒನ್ ಮಂತಲ್ಲಿ ನನಗೆ 46,88,000 views ಬಂದಿದೆ ಜಾನ್ ಮಂತಲ್ಲಿ. ಫೆಬ್ ಮಂತಲ್ಲಿ 44,66,000 ವ್ಯೂಸ್ ಬಂದಿದೆ. ಮಾರ್ಚಲ್ಲಿ 16 ಲ್ಯಾಕ್ ವ್ಯೂಸ್ ಬಂದಿರೋವಂಥದ್ದು. ಏಪ್ರಿಲಲ್ಲಿ 26 ಲ್ಯಾಕ್ ವ್ಯೂಸ್ ಬಂದಿದೆ. ಆ್ಯಂಡ್ ಮೇಯಲ್ಲಿ 46 ಲ್ಯಾಕ್ ವ್ಯೂಸ್ ಬಂದಿದೆ. ಈ ರೀತಿ ನಾನು ವೀಡಿಯೋನ ಕನ್ಸಿಸ್ಟೆನ್ಸಿಯಾಗಿ ಅಪ್ಲೋಡ್ ಮಾಡೋದ್ರಿಂದಲೇ ನನಗೆ ಈ ರೀತಿ ವ್ಯೂಸ್ ಬರ್ತಾ ಇರೋವಂಥದ್ದು. ಸೊ ನಿಮಗೂ ಈ ರೀತಿ ವ್ಯೂಸ್ ಬರಬೇಕು, ಬೇಗನೆ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೇಕು ಅಂದರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿನಿತ್ಯ 2ರಿಂದ 3 ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ. ನಿಮ್ಮ ಟ್ಯಾಲೆಂಟ್ ಏನಿದೆ ಅದನ್ನು ಲಾಂಗ್ ವಿಡಿಯೋದಲ್ಲಿ ತೋರಿಸೋ ರೀತಿಯೇ ಶಾರ್ಟ್ ವಿಡಿಯೋದಲ್ಲಿ ತೋರಿಸಿ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮಾನಿಟೈಸೇಷನ್ ಬೇಗನೆ ಆನ್ ಆಗುತ್ತೆ. ಶಾರ್ಟಿಂದ ಅರ್ನಿಂಗ್ ಕಡಿಮೆ ಆಗುತ್ತೆ ಅಷ್ಟೇ ಹೊರತು ಅರ್ನಿಂಗ್ ಆಗೋದೇ ಇಲ್ಲ ಅಂತಲ್ಲ. ಶಾರ್ಟಿಂದನೂ ಕೂಡ ನಾವು ಮಂತ್ಲಿ 10,000 20,000ನ ಅರ್ನ್ ಮಾಡೋದನ್ನ ನೋಡಿದ್ದೀವಿ. ಸೊ ಶಾರ್ಟ್ನ ಯಾವತ್ತೂ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಪ್ರತಿನಿತ್ಯ ಶಾರ್ಟ್ ವಿಡಿಯೋಗಳನ್ನ ಹಾಕಿ, ಇದರಿಂದ ಡೈಲಿ ನಿಮ್ಮ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾರೆ. ಸೊ ನಾನು ಬೇಕಾದ್ರೆ ಸಬ್ಸ್ಕ್ರೈಬರ್ ಕೂಡ ತೋರಿಸ್ತಾ ಇದೀನಿ, ಒಂದು ಸೆಕೆಂಡ್ ನೋಡಿ. ಜಾನಲ್ಲಿ ನನಗೆ 10,000 ಸಬ್ಸ್ಕ್ರೈಬರ್ ಆಗಿದ್ದಾರೆ, ಫೆಬ್ಬಲ್ಲಿ 7,000, ಮಾರ್ಚಲ್ಲಿ 2,000, ಏಪ್ರಿಲಲ್ಲಿ 1,000, ಮೇಲಿ 3,000. ಈ ರೀತಿ ನೀವು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಿಮಗೇನು 1,000 ಸಬ್ಸ್ಕ್ರೈಬರ್ ಬೇಕಾಗಿರ್ತಾರಲ್ಲ, ಅದು ಒನ್ ಮಂತಲ್ಲೇ ಆಗುತ್ತೆ. ಸೊ ಸಬ್ಸ್ಕ್ರೈಬರ್ಗೋಸ್ಕರ ಕಷ್ಟಪಡೋವಂಥ ರಿಸ್ಕೇ ಇರೋದಿಲ್ಲ ನಿಮಗೆ. ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾನೆ ಹೋಗ್ತಾರೆ. ಇವತ್ತಿನವರೆಗೆ ನನ್ನ ಟೋಟಲ್ ಸಬ್ಸ್ಕ್ರೈಬರ್ ಬಂದು ನೀವು ನೋಡ್ತಾ ಇರ್ಬೋದು 29,000 ಇದೆ. ಇದೆಲ್ಲ ನನಗೆ ಶಾರ್ಟಿಂದನೇ ಆಗಿರೋವಂಥದ್ದು. ಸೊ ನಿಮ್ಮೆಲ್ಲರೂ ಹೇಳೋದು ಒಂದೇ, ದಯವಿಟ್ಟು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ನಿಮ್ಮ ಚಾನಲ್ನ ಬೇಗ ಮಾನಿಟೈಸೇಷನ್ ಮಾಡ್ಕೊಳ್ಳಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.